ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ಇಂಟ್ರೆಸ್ಟಿಂಗ್ ಟಾಪಿಕ್, ಮೂವತ್ತು ದಿನಗಳ ಕಾಲ ನೀವು ಸಕ್ಕರೆನ ಉಪಯೋಗಿಸದೇ ತೆಗೆದುಕೊಳ್ಳದೇ ಇದ್ದರೆ ನಿಮ್ಮ ದೇಹದಲ್ಲಿ ಆಗೋ ಬದಲಾವಣೆಗಳು. ಎಸ್, ಸಕ್ಕರೆನ ಕಡಿಮೆ ಮಾಡೋದು ಅಷ್ಟು ಈಸಿ ಅಲ್ಲ. ನಮ್ಮಲ್ಲಿ ಅನೇಕರಿಗೆ ಸಿಹಿ ಪದಾರ್ಥಗಳ ಬಗ್ಗೆ ಒಂಥರ ಚಟ. ಆದರೆ ಈ thirty days no sugar challenge ಮಾಡಿದರೆ ಏನಾಗುತ್ತೆ ಅಂತ ನಿಮಗೆ ತಿಳಿದ್ರೆ ಅದು ನಿಮಗೆ ಪ್ರೇರಣೆ ನೀಡಬಹುದು. ಹಾಗಾದರೆ ಬನ್ನಿ, ವಾರ ವಾರ ಸಕ್ಕರೆನ ನಾವು ತೆಗೆದುಕೊಳ್ಳದೇ ಇದ್ದರೆ ಏನು ಬದಲಾವಣೆ ಆಗುತ್ತೆ, ನಮ್ಮಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇ ವಾರದಲ್ಲಿ ನಿಮ್ಮ ದೇಹ ಸಕ್ಕರೆ ಇಲ್ಲದ ಜೀವನಕ್ಕೆ ಹೊಂದಿಕೊಳ್ಳಲು ತುಂಬ ಕಷ್ಟಪಡುತ್ತೆ. ಇದು ಹೇಳಬೇಕಂದ್ರೆ ತುಂಬ ಕಷ್ಟದ ವಾರನೇ. ಯಾಕೆ ಗೊತ್ತಾ? ಮೊದಲನೇ ವಾರದಲ್ಲಿ ನಿಮ್ಮ ಮನಸ್ಥಿತಿಯ ಏರಿಳಿತಗಳು, ತಲೆನೋವು ಮತ್ತು ಸಿಹಿ ತಿನ್ನೋ ಬಯಕೆ ಜಾಸ್ತಿ ಆಗುತ್ತೆ. ಇದು ನಿಜವಾಗಿಯೂ ನೀವು ಸಕ್ಕರೆ ಅನ್ನೋ ಚಟದಿಂದ ಹೊರಬರೋ ಸಂಕೇತ. ಅಲ್ಲದೆ ನಿಮಗೆ ಫಿಸಿಕಲಿ ಶಕ್ತಿ ಕಡಿಮೆ ಆಗುತ್ತೆ ಮತ್ತು ಮಾನಸಿಕವಾಗಿ ಕಿರಿಕಿರಿ ಉಂಟಾಗುತ್ತೆ. ಕೆಲವರಿಗೆ ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಒಂದು ಒಳ್ಳೆಯ ವಿಷಯ ಏನಂದರೆ, ನಿಮ್ಮ ಟೇಸ್ಟ್ ಬಡ್ಸ್ಗಳು ರುಚಿಗೆ ಹೊಂದಿಕೊಳ್ಳಲು ಪ್ರಾರಂಭ ಮಾಡುತ್ತೆ. ನೀವು ನೈಸರ್ಗಿಕ ಸಿಹಿಯನ್ನು ಗುರುತಿಸಲು ಶುರು ಮಾಡ್ತೀರ. ಮೊದಲನೇ ವಾರ ತುಂಬ ಕಷ್ಟ, ಆದರೆ ಚಿಂತಿಸಬೇಡಿ, ಇದು ಹೀಗೆ ಮುಂದುವರಿಯೋದಿಲ್ಲ. ಇನ್ನು ನಿಮ್ಮ ಎರಡನೇ ವಾರದ ನೋ ಶುಗರ್ ಚಾಲೆಂಜ್. ಎರಡನೇ ವಾರದಲ್ಲಿ ನಿಮ್ಮ ಪರಿಸ್ಥಿತಿ ಬಹಳವಾಗಿ ಸುಧಾರಿಸುತ್ತೆ. ನಿಮ್ಮ ಸಿಹಿ ತಿನ್ನೋ ಬಯಕೆ ಕಡಿಮೆಯಾಗೋಕೆ ಪ್ರಾರಂಭ ಆಗುತ್ತೆ. ನಿಮ್ಮ ಗಮನ ಮತ್ತು ಮನಸ್ಥಿತಿ ಸ್ಥಿರವಾಗಿರಲು ಪ್ರಾರಂಭಿಸುತ್ತೆ. ನಿಮ್ಮ ಕೆಲಸದಲ್ಲಿ ನೀವು ಹೆಚ್ಚು ಪ್ರೊಡಕ್ಟಿವ್ ಆಗಿರ್ತೀರ. ಗಮನಿಸಿ, ನಿದ್ರೆ ಮತ್ತು ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಇದು ವಿಶೇಷವಾಗಿ ಜೀರ್ಣಕ್ರಿಯೆ ಸಮಸ್ಯೆ ಇರೋರಿಗೆ ದೊಡ್ಡ ಲಾಭ. ಏಕೆ ಅಂದರೆ ಸಕ್ಕರೆ ನಮ್ಮ ಜೀರ್ಣಕ್ರಿಯೆಯ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ನಮ್ಮ ಜನ ಮರ್ತಿದ್ದಾರೆ. ಅದನ್ನು ಕಡಿಮೆ ಮಾಡಿದಾಗ, ಅಂದರೆ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡಿದಾಗ ಊಟದ ನಂತರ ಆಲಸ್ಯ ಮತ್ತು ಹೊಟ್ಟೆ ಉಬ್ಬರ ಕಡಿಮೆ ಆಗುತ್ತೆ. ಇನ್ನು ಮೂರನೇ ವಾರದ ಬದಲಾವಣೆಗಳನ್ನು ನೀವೇನಾದರೂ ತಿಳ್ಕೊಂಡ್ರೆ ನೀವು ಪಕ್ಕಾ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀರಾ.
ಮೂರನೇ ವಾರದಲ್ಲಿ ನೀವು ನಿಜವಾಗಿಯೂ ನಿಮ್ಮ ಕಣ್ಣಿಗೆ ಕಾಣೋ ಬದಲಾವಣೆಗಳನ್ನು ಗಮನಿಸ್ತೀರಾ. ಎಸ್, ನಿಮ್ಮ ಚರ್ಮ, ನಿಮ್ಮ ಸ್ಕಿನ್ ಶುದ್ಧವಾಗಿ ಕಾಣಲು ಪ್ರಾರಂಭ ಆಗುತ್ತೆ. ಕೆಲವರಿಗೆ ಮುಖದ ಮೇಲಿನ ರಿಂಕಲ್ಸ್ ಕಡಿಮೆ ಆಗುತ್ತೆ, ಚರ್ಮ ಹೆಚ್ಚು ಕಾಂತಿಯುತವಾಗಿ ಕಾಣುತ್ತೆ. ಅಷ್ಟೇ ಅಲ್ಲ, ಹೊಟ್ಟೆ ಸುತ್ತ ಇರೋ ಕೊಬ್ಬು ಕಡಿಮೆ ಆಗುತ್ತೆ. ಸಕ್ಕರೆಯು ಹೊಟ್ಟೆಯ ಸುತ್ತ ಕೊಬ್ಬು ಶೇಖರಿಸೋದಕ್ಕೆ ಕಾರಣ ಆಗಿದೆ ಮತ್ತು ಅದನ್ನು ಕಡಿಮೆ ಮಾಡೋದ್ರಿಂದ ಆ ಪ್ರದೇಶದಲ್ಲಿ ಬದಲಾವಣೆ ಕಾಣಬಹುದು. ಅಲ್ಲದೆ ನಿಮ್ಮ ವ್ಯಾಯಾಮಗಳು ಸುಲಭವಾಗಿ ಅನಿಸುತ್ತೆ, ಅಷ್ಟು ಕಷ್ಟಪಟ್ಟು ನೀವು ಎಕ್ಸಸೈಸ್ ಮಾಡಬೇಕಂತ ಇಲ್ಲ. ಮೂರನೇ ವಾರದಲ್ಲಿ ನೀವಿನ್ನೂ ಹೆಚ್ಚು ಚುರುಕಾಗಿ, ಅಟ್ರಾಕ್ಟಿವ್ ಆಗಿ ಕಾಣ್ತೀರಿ. ಇನ್ನು ನಾಲ್ಕನೇ ವಾರ ನಿಮ್ಮ ಸಿಹಿ ಬಯಕೆಗಳು, ಸ್ವೀಟ್ಸ್ ತಿನ್ನೋ ಆಸೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಆಶ್ಚರ್ಯ ಏನಂದರೆ ನಿಮಗೆ ಅವು ಬೇಡ ಅಂತಲೇ ಅನಿಸುತ್ತೆ. ನಿಮಗೆ ನೈಸರ್ಗಿಕ ಆಹಾರಗಳು ಅಂದರೆ ನ್ಯಾಚುರಲ್ ಫುಡ್ಸ್, ಅದರಲ್ಲೂ ಕೆಲವು ಹಣ್ಣುಗಳು ಬಹಳ ಸಿಹಿಯಾಗಿ ಅನಿಸುತ್ತೆ. ಬಿಫೋರ್ ಚಾಲೆಂಜ್ ನಿಮಗೆ ಅವು ಅಷ್ಟು ಸ್ವೀಟ್ಸ್ ಆಗಿ ಇರಲ್ಲ. ಫಾರ್ ಎಕ್ಸಾಂಪಲ್ ಸೇಬು ಅಷ್ಟು ಸ್ವೀಟ್ ಅನಿಸಲ್ಲ. ಬಟ್ ಆಫ್ಟರ್ ಚಾಲೆಂಜ್ ನಿಮಗೆ ಫೋರ್ತ್ ವೀಕಲ್ಲಿ ಆ ಹಣ್ಣುಗಳಲ್ಲೇ ನೀವು ಸಕ್ಕರೆ ಅಂಶನ ಗುರುತಿಸ್ತೀರ. ನೀವು ಲೈಟ್ ವೇಟ್ ಫೀಲ್ ಮಾಡ್ತೀರಾ ಮತ್ತು ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಮನಸ್ಸು ಸ್ಪಷ್ಟವಾಗಿರುತ್ತೆ. ಯಾಕೆ ಅಂದರೆ ಸಕ್ಕರೆಯಿಂದ ಆಗೋ ಶಕ್ತಿಯ ಏರಿಳಿತ ಇಲ್ಲದೆ ಇರೋದ್ರಿಂದ ನಿಮ್ಮ ಮೂಡ್ ಹೆಚ್ಚು ಸ್ಥಿರವಾಗಿರುತ್ತೆ ಮತ್ತು ನಿಮ್ಮ ಶಕ್ತಿ ಹೆಚ್ಚು ಕಾಲ ಉಳಿಯುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೆ ನಾನು ನಾಲ್ಕು ವಾರ ನೀವು ನೋ ಶುಗರ್ ಚಾಲೆಂಜ್ ತೊಗೊಂಡ್ರೆ ನಿಮ್ಮಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದೀನಿ. ಬಟ್ ಇಲ್ಲಿ ನೀವು ಒಂದು ಗಮನಿಸಬೇಕಾಗಿರೋ ಅಂಶ ಏನಂದರೆ, ಸಕ್ಕರೆ ಅಂದರೆ ಸಕ್ಕರೆ ಮತ್ತು ಸಕ್ಕರೆಯಿಂದ ಮಾಡಿರೋ ಆಹಾರ ಮಾತ್ರ ನೀವು ತಗೋಬಾರ್ದು. ಇನ್ನು ನೈಸರ್ಗಿಕ ಆಹಾರಗಳಾದ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ನೀವು ತಗೋಬಹುದು. ನಿಮ್ಮಲ್ಲಿ ಯಾರಾದರೂ ಈ thirty days challenge no sugar ಚಾಲೆಂಜ್ನ ತಗೋತೀರಾ ಅನ್ನೋದಾದರೆ ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಅನುಭವನ ಹಂಚಿಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.